ಬಾಲು, ಏ ಬಾಲು, ಬಾಲು, ಏ ಬಾಲು, ಬಾಪ ಇಲ್ಲಿ.
ಏನವ ಎದಕ್ ಹೋದ್ರಾತಿ?
ಕೊಡು. ನೋಡಪ್ಪ, ಇಲ್ಲಿವರೆಗೂ ಓದ್ತೀನಿ ಅಂದಿದಿ, ಓದು ಮುಗೀತು. ಸಾಲದಕ್ಕೆ ಜಿದ್ದಿಗ್ ಬಿದ್ದು ಓದಿ ಕಷ್ಟಪಟ್ಟು ಗೌರ್ಮೆಂಟ್ ನೌಕರಿನೇ ಹಿಡ್ದಿ. ಎಲ್ಲಾನು ಸಂತೋಷವಾಗೇ ಐತಿ, ಆದ್ರೆ ಒಂದು ಕಮ್ಮಿ ಬಿದ್ದೈತಿ ನೋಡ್ ಮಗ.
ಅದೇನ್ ಕಮ್ಮಿ ಐತಿ ಹೇಳುವ?
ನಿನ್ ಮದ್ವೆಯಪ್ಪ, ನಿನ್ ಮದ್ವೆ. ನಿನಗೊಂದು ಒಳ್ಳೆ ಹೆಣ್ಣು ತೆಗ್ದು ಮದ್ವೆ ಮಾಡ್ಬಿಟ್ರೆ ನನ್ ಜವಾಬ್ದಾರಿ ಎಲ್ಲ ಕಳಿತೈತಿ ಮಗನ. ನೀವು ಅಂತ ಒಪ್ಕೊಂಡ್ಬಿಟ್ರೆ ನಾಳೆನೇ ಕನ್ಯಾ ನೋಡಕ್ ಹೋಗ್ಬಿಡ್ತೀನಿ. ಏನಂತಿ?
ನೋಡುವ, ಸದ್ಯಕ್ಕ ಮದ್ವಿದ ಏನ್ ಅರ್ಜೆಂಟ್ ಐತಿ? ಇನ್ನೊಂದ್ ಸ್ವಲ್ಪ ನಂಗೆ ಟೈಮ್ ಕೊಡು.
ಹಲೋ, ಟೈಮ್ ಕೊಡು ಟೈಮ್ ಕೊಡು ಅಂತ ಕೇಳ್ತೀಯಲ್ಲ, ಇನ್ನು ಎಷ್ಟು ದಿನ ಹಿಂಗ ಸಿಂಗಲ್ ಆಗಿರ್ಬೇಕು ಅಂತ ಮಾಡಿದಿ? ನಾನಾರು ಎಷ್ಟು ದಿನ ಅಂತ ನಿನ್ ಹೊಟ್ಟಿ ಮಾಡಿ ಹಾಕ್ಲಿ ಮಗ? ನಾನ್ ನಿನ್ನ ನೋಡ್ಕೊಳಕ ಈ ಮನೆಗೆ ಹೋಗ್ಬೇಕಿ ಹೆಣ್ಣು ಬೇಡ.
ನೋಡುವ, ನೀ ಹೇಳೋದೆಲ್ಲ ಬರೋಬರಿ ಐತಿ, ಆದ್ರೆ ಈಗ ಕಲಿಯುಗ, ಈ ಕಲಿಯುಗದಾಗ ಮೊದಲ ಹೆಂಗ್ ಸಿಗುವಲ್ಲು. ಅದ್ರಾಗ ನನಗ ಚಲೋ ಅಂತ ಹುಡುಗಿ ಬೇಕಾಗೈತಿ. ಚಲೋ ಹುಡುಗಿ ಸಿಗ್ಬೇಕಾರ ಸ್ವಲ್ಪ ತಾಳ್ಮೆ ತಗೋಬೇಕಾಕತಿ. ಅದಕ್ಕ ಟೈಮ್ ಕೊಡುವ ತನಾಗತ್ತೀನಿ ನಿನಗ.
ಹುಚ್ಚಪ್ಪ, ಅಲ್ಲ ನೀವು ಒಂದ್ ಮಾತು ಮದುವೆ ಆಗಕ ಹೂ ಅಂತ ಒಪ್ಕೊಂಡ್ರ ಹೆಣ್ಣು ಕೊಡ್ಲಾರ್ದವ್ರು ಯಾರದಾರ? ಏ, ನಿನಗೇನೋ ಕಮ್ಮಿ ಆಗೇತಿ? ಆ ಚಂದ್ರಾಮನಂತ ಮುಖ ಐತಿ, ಮೈ ಕೈ ಕಟ್ಟಿನ್ಯಾಗ ಜೋರ್ಲೇದಿ ಮಗನ, ಸಾಲದಕ್ಕ ಆಸ್ತಿ ಅಂತಸ್ತೈತಿ, ಆ ಗೌರ್ಮೆಂಟ್ ನೌಕರಿ ಬೇರೆ ಐತಿ. ನಿನಗೇನ್ ಕಡಿಮೆ ಆಗೈತಿ ಅಂತ ಯಾ ಹೆಣ್ಣು ಸಿಗಂಗಿಲ್ಲ ಅಂತಿ? ಒಂದ ಒಂದ್ ಮಾತು ಹ್ಞೂ ಅಂತ ಒಪ್ಕೊಂಡ್ಬಿಡು. ನಮ್ ಸಂಬಂಧಿಕರದಾಗ ಒಂದ್ ಹುಡುಗಿ ಐತಿ, ಇಡೀ ಆಸ್ತಿಗೆ ವಾರಸ್ದಾಳು ಒಬ್ಬಾಕಿನ, ಕಾರು ಬಂಗ್ಲೆ ಬೆಕ್ಕಾದೈತಿ ಮಗ. ನೀವು ಹೂ ಅಂದಿದ್ ನಾಳೆನೆ ತಾನು ಮದ್ವೆ ಮಾಡ್ತೀನೋ, ಯಾಕೆ ವಿಚಾರ ಮಾಡ್ತಿ? ಈ ಕಲಿಯುಗದಾಗ ಸಿಗದೆ ಇರ್ಬೋದು, ಆದ್ರೆ ನಿನ್ನಂತ ಶ್ರೀಮಂತ ಮಗನಿಗೆ ಸಿಗಲ್ಲ ಅನ್ನೋದ್ ಮಾತ್ರ ಸುಳ್ಳು. ಒಪ್ಕೊಳಕ್ ನೋಡು ಮಗ.
ನೋಡುವ, ನೀ ಎಲ್ಲ ಒಳಗಿನವ್ರು ಅದಾರು, ರೊಕ್ಕ ರೂಪಾಯಿ ಐತಿ, ಇಡೀ ಆಸ್ತಿಗೆ ಒಬ್ಬಾಕತ್ ನೀ ಎಲ್ಲ ಹೇಳತ್ತದಿ. ಆದ್ರ ಆಕಿ ನಾನು ನೋಡ್ಬೇಕಲ್ಲ, ಆಕಿ ಹೆಂಗ್ ಅದಾಳ ಏನು, ಆಕಿ ಗುಣ ಹೆಂಗ ಎಂತದು ಅದನ್ನ ನೋಡ್ಬೇಕಲ್ಲ. ನಾ ಒಮ್ಮೆ ಎಕ್ಸಾಮ್ ಕನಿ ಹೇಳ್ಬಿಟ್ರೆ ನಾ ಹೆಂಗ ಓನಾಕ್ ಬರ್ತೈತಿ?
ಅಯ್ಯ, ಹೆಂಗದಳ ಏನದಳ ಅಂತ ಯಾಕೋ ವಿಚಾರ ಮಾಡ್ತಿ? ನೋಡು, ಆಸ್ತಿ ಅಂತಸ್ತು ಒಂದಿದ್ರೆ ಸಾಕು, ಹೆಂಗಾರ ಇರ್ಲಿ ಕಣ್ಣು ಮುಚ್ಕೊಂಡ್ ತಾಳಿ ಕಟ್ಟೋದು. ನೋಡು, ಇವತ್ತು ಅಂದ ಚಂದಕ್ಕೆ ಬೆಲೆ ಇಲ್ಲ ತಮ್ಮ, ಹಣ ಆಸ್ತಿ ಬಂಗಾರ ಕಷ್ಟ ಬೆಲೆ ಐತಿ. ಮೊದಲು ಅದನ್ನು ವಿಚಾರ ಮಾಡು. ಇವತ್ತಿನ ಜಗತ್ತಿನಾಗ ಎಷ್ಟು ಗಳಿಸಿಟ್ರು ಕಡಿಮೆನ ಐತಿ. ಅನ್ನೋ ಅದು ಹೆಂಗಿದ್ದಿದ್ದು ಮುಂದ್ ನೋಡೋಣ.
ನೋಡ್ವಾ, ನಾ ಹೇಳುದು ಒಂದಿಟ್ಟ ತಿಳ್ಕೊ, ನನಗೂ ಎಲ್ಲ ಅರ್ಥ ಆಕತಿ. ಆ ದೇವ್ರ ಪುಣ್ಯದಿಂದ ಗೌರ್ಮೆಂಟ್ ನೌಕರಿ ಆತು, ಮುಂದ ಸಾಕಷ್ಟ ರೊಕ್ಕ ರೂಪಾಯಿ ಆಸ್ತಿನೂ ಐತಿ. ಅಂತದ್ರಾಗ ಅಪ್ಪನೂ ತಿರ್ಕೊಂಡಾನ, ಇರಾರು ನಾವ್ ಇಬ್ಬರೇ ಅದೀವ. ನೋಡ್ವಾ, ನನ್ನ ಆಸೆ ಇಷ್ಟ, ಒಂದು ಬಡು ಮನಿ ಗುಣವಂತಿನ ಮದುವೆ ಆಗ್ಬೇಕು ಅನ್ನೋದು ನನಗೈತಿ. ಒಂದು ಗಾದಿ ಮಾತೈತಿ, ಸಾವ್ಕಾರ ಮನಿಗೆ ಹೆಣ್ಣು ಕೊಡ್ಬೇಕತ್ತ, ಬಡು ಮನಿ ಹೆಣ್ಣ ಮದ್ವಿ ಮಾಡ್ಕೋಬೇಕತ್ತ. ಹಂಗ ನಾ ಮದ್ವೆ ಅಂತ ಆದ್ರ ಬಡು ಮನಿ ಹೆಣ್ಣನ ಮದ್ವೆ ಆಗ್ಬೇಕು ಅನ್ನೋದೈತಿ ನೋಡ್ವಾ.
ಸಾಲಿ ಕಲ್ತೀನಿ, ಗೌರ್ಮೆಂಟ್ ನೌಕರಿ ಬಂದೈತಿ, ಈ ಮನಿ ಕಟ್ಟಿನಿ ಅಂತ ನಿನಗೇನೋ ಕೊಂಬು ಬಂದವೇನ? ಯಾಕ ಶ್ರೀಮಂತರ ಮನೆ ಹುಡುಗಿ ಆದ್ರ ಅವಳಿಗೇನೋ ಅಂದ ಇರಲ್ಲ, ಚಂದ ಇರಲ್ಲ, ಏನೋ ಗುಣವಂತಿ ಆಗಿರಲ್ಲ. ಏನು ತಿಳಿದು ಮಾತಾಡ್ತೀಯೋ?
ಅವ್ವ, ನಾ ಹೇಳುದು ಒಂದ್ ಸ್ವಲ್ಪ
ನೀನೇನು ಹೇಳೋದ್ ಬೇಕಾಗಿಲ್ಲ. ನೀನ್ ಆಡೋ ಮಾತು ನಡವಳಿಕೆ ನೋಡಿದ್ರೆ ನನ್ಗೆ ಯಾಕೋ ಬ್ಯಾರೇನೂ ಕಾಣ್ಸಕತ್ತೈತಿ. ಯಾಕ ನನಗ್ ಗೊತ್ತಿಲ್ದಂಗ ಯಾವ್ದಾರ ಬಡ ಹುಡುಗಿನೇನಾದ್ರೂ ಇಷ್ಟಪಟ್ಟೀನ?
ನೋಡ್ವಾ, ನನಗ ಇದ್ದ ದಿವಸ ಚಲೋ ತಂಗ ಓದ್ಬೇಕು, ನೌಕರಿ ಹಿಡಿಬೇಕು, ನೀನ ಚೆನ್ನಾಗ್ ನೋಡ್ಕೋಬೇಕು ಅನ್ನೋದು ಅಟ್ಟ ತಲೆಯಾಗಿತ್ತ. ಅದನ್ನ ಬಿಟ್ಟ ಯಾವಾಗ ಪ್ರೀತಿ ಮಾಡ್ಲಿ, ಯಾವ ಹುಡುಗಿನ ಇಷ್ಟಪಡ್ಲಿ, ನನಗ ಒಂದ ಒಂದ್ ಆಸೆ ಐತ, ಬಡ್ರ ಮನಿ ಹುಡುಗಿನ ಮದ್ವಿ ಮಾಡ್ಕೋಬೇಕಂತೇಳಿ. ಅದು ನಿಂಗೆ ಇಷ್ಟ ಅಲ್ಲ ಅಂದ್ರ ಅದ ಯಾವ್ದೋ ನಮ್ ಸಂಬಂಧಿಗಳ ಒಂದ್ ಹುಡುಗಿ ಐತೆ ಅಂದ್ಯ, ಅದನ್ನ ನೋಡಿ ಬಿಡುವ, ಅದನ್ನ ನೋಡಿ.
ನನಗ್ ಗೊತ್ತಿತ್ತು, ನನ್ನ ಮಗ ನನ್ನ ಮಾತು ಮೀರಲ್ಲ ನನಗ್ ಗೊತ್ತಿತ್ತು. ಇದೇ ಸಂತೋಷದಾಗ ಫೋನ್ ಮಾಡಿ ಆ ಹುಡುಗಿಗೆ ಎಲ್ಲರೂ ತೋರ್ಸ್ಯಾರೋ ಏನ್ ಹಂಗೆ ಐತಿ ನೋಡಿ ಹೇಳ್ಬೇಕು, ಕೇಳ್ಬೇಕು. ಹಾ ಆಯ್ತು ಸರಿ. ಹಾ, ನೀವು ಒಪ್ಪಿಗೆ ಕೊಟ್ಟಿದ್ದಲ್ಲಪ್ಪ, ಅವ್ರ ಮನೆಗ್ ಫೋನ್ ಮಾಡಿದ್ದೆ, ಅವರು ಬರ್ರಿ ನೋಡಾಕ ಅಂತ ಹೇಳ್ಯಾರ. ಮತ್ತೆ ನೀವ್ ಹೋಗಿ ಬಜಾರ್ಕ ಹೂವು ಹಣ್ಣು ಅವನ್ನೆಲ್ಲ ತಗೊಂಡ್ ಬರ್ತೀಯ?
ಆಯ್ತು ಸರಿ, ಹೋಗ್ಬಾರ.
ಜಲ್ದಿ ಹೋಗ್ಬಾ, ಸಂಜೆ ಮುಂದೆ ಹೊಂಟು ಬಿಡೋಣ.
ಸರಿ
ಆಯಪ್ಪ
ಆಯ್ತು, ನೀ ಹೇಳ್ದಂಗ ಆಗ್ಲಿ.
ಹೋಗ್.
ಮಗ ಅಂದ್ರೆ ಮಗ, ಮಕ್ಕಳು ಅಂದ್ರೆ ಹಿಂಗಿರ್ಬೇಕು. ತಾಯಿ ಹಾಕಿದ ಗೆರಿ ದಾಟದಂತ ಮಕ್ಕಳಿದ್ರ ಹೆತ್ತವರಿಗೇನು ಕಡಿಮೆ ಇಲ್ಲ. ಹೋಗ್ಬಾ ಮಗನ, ನಿನ್ನ ಸಂತೋಷನ ನನ್ನ ಸಂತೋಷ. ಏನೇ ಆಗ್ಲಿ ಒಳ್ಳೇದಾಗ್ಲಿ.
ಎಕ್ಸ್ಕ್ಯೂಸ್ ಮೀ, ಒಂದು ಕಪ್ ಚಾ, ಒಂದು ಕಿಂಗ್ ಸಿಗರೇಟ್ ಕೊಡ್ರಿ.
ಆಯ್ತ್ರಿ ಸರ, ಕೂಡ್ರಿ ತರ್ತೀನಿ. ಸರ ಚಾ ಸಿಗರೇಟ್.
ಎಕ್ಸ್ಕ್ಯೂಸ್ ಮೀ, ಒಂದು ಸ್ವಲ್ಪ ನಿಮ್ಮ ಜೋಡಿ ಮಾತಾಡೋದೈತ್ರಿ.
ಏನಾಯ್ತ್ರಿ ಸರ?
ಅಂದಂಗ ನೀವು ಇಲ್ಲೇ ಕೆಲಸ ಮಾಡೋದ್ರಿ?
ಹೌದ್ರಿ, ನಾ ಇಲ್ಲೇ ಕೆಲಸ ಮಾಡೋದು.
ನಿಮ್ಮೂರ್ರಿ?
ನಾವು ಇದೇ ಊರ್ದವ್ರಿ.
ಓ, ಇದೇ ಊರವ್ರಿ? ಹಾಂ
ನೀವೇನ್ ಇವತ್ತೇ ನಮ್ಮ ಅಂಗಡಿ ಬಂದಿರನ?
ಹೌದ್ರಿ, ಇದ ಫಸ್ಟ್ ಟೈಮ್ ನೋಡಾಕ್ತೇನ್ರಿ, ಅದಕ್ಕೆ ನಾನು ನೋಡಿ ಕೇಳತ್ತೇನ್ರಿ.
ಆಯ್ತ್ ತಗೋರಿ.
ಅಂದಂಗ ನಿಮ್ಮ ಮನಿ ಎಲ್ಲಿ ಬರ್ತೈತ್ರಿ?
ನಮ್ ಮನಿ ರೀ ಇಲ್ಲೇ ಹತ್ರನೇ ಬರ್ತೈತ್ರಿ. ಎರಡನೇ ರೋಡ್ ಐತಲ್ರಿ, ಅದೇ ರೋಡ್ನಾಗೆ ಬರ್ತೈತಿ. ಹೌದು, ನಮ್ ಮನಿ ಯಾಕ್ ನಿಮ್ಗ?
ಏನಿಲ್ರಿ, ಹಂಗ ತಿಳ್ಕೊಬೇಕ್ ಅನಿಸ್ತು ಅದಕ್ಕೇನ್ರಿ. ಅಂದಂಗ ಇಲ್ಲಿ ನಿಮ್ಗ ಪಗಾರ ಎಷ್ಟು ಬರ್ತೈತ್ರಿ?
ಪಗಾರ ಅನ್ನಕೇನ್ರಿ ಸರ, ತಿಂಗಳ ಪೂರ್ತಿ ದುಡಿದ್ರುನು ಒಂದ್ 6-7 ಸಾವಿರ ರೂಪಾಯಿ ಕೊಡ್ತಾರ್ರಿ.
ಅಲ್ರಿ, ಬರೀ 6,000 ರೂಪಾಯಿ ಸಂಬಂಧ ನೀವು ಇಲ್ಲಿ ಚಂತಾಕ ದುಡಿಬೇಕ್ರಿ?
ಹೌದ್ರಿ ಸರ, ದುಡಿಯಬೇಕಲ್ರಿ. 6,000 ರೂಪಾಯಿ ನಿಮ್ ಕಣ್ಣಾಗ ಕೇವಲ ಆಗಿರ್ಬೇಕ್ರಿ. ಆದ್ರ ಅದೇ 6,000 ರೂಪಾಯಿಂದನೇ ನಮ್ ಹೊಟ್ಟಿ ತುಂಬುದ.
ಅಲ್ರಿ, ಬರೀ 6,000 ರೂಪಾಯಿ ಸಂಬಂಧ ಇಷ್ಟೆಲ್ಲ ದುಡಿಯಾತಿರಿ ನೀವು. ನಿಮ್ ಮನ್ಯಾಗ ತಂದೆ ತಾಯಿ ಅಣ್ಣ ತಮ್ಮ ಯಾರು ಇಲ್ಲನ್ರಿ ದುಡಿಯವ್ರ? ನೀವ ಯಾಕೆ ದುಡಿಬೇಕ್ರಿ? ನೀವು ಒಂದ್ ಹೆಣ್ಮಗಳಾಗಿ ಅಗ್ದಿ ಮನ್ಯಾಗ ಆರಾಮ್ ಇರೋದ್ ಬಿಟ್ಟ ನೀವು ಇಲ್ಲೆಲ್ಲ ಬಂದ್ ಕಷ್ಟ ಪಡೋದ್ ನಂಗೆ ನೋಡಕ್ ಆಗತ್ರಿ.
ನನ್ ಕತಿ ಯಾಕ್ ಕೇಳ್ತಿರ್ ಬಿಡ್ರಿ ಸರ್. ನಾ ಸಣ್ಣಕ್ಕಿದ್ದಾಗ ನಮ್ಮ ಅಪ್ಪ ಅಮ್ಮ ತೀರ್ಕೊಂಡಾರೆ. ಒಬ್ಬ ಅಣ್ಣ ಅದಾನ್ರಿ, ಅವನೇ ನನ್ನ ಕಷ್ಟಪಟ್ ಬೆಳ್ಸಿದ್ದ. ಆದ್ರ ನಮ್ ಹಣೆ ಬರ ಎಂತದ್ ನೋಡ್ರಿ. ನಮ್ ಅಣ್ಣಗ ಒಂದ್ ಚಟ ಮಾಡ್ದವಲ್ರಿ ಅವ. ಆದ್ರೂನು ಕ್ಯಾನ್ಸರ್ ಅನ್ನೋ ಒಂದ್ ರೋಗ ಅಂಟ್ಕೊಂಡ್ ಬಿಟ್ಟೈತ್ರಿ. ಅವ್ನ ಆಪರೇಷನ್ ಮಾಡಿಸ್ಬೇಕ್ರಿ. ಅದಕ್ಕ ಅವನು ದುಡ್ಯಾತನ, ನಾನು ದುಡ್ಯಾತೀನಿ. ಎಷ್ಟ್ ದುಡಿದ್ರುನು ಬರೇ ಅವನ್ ದವಾಖಾನಿಗೆ ಹೊಂಟಾವ್ರಿ. ಹೋಲ್ ಬಿಡ್ರಿ, ನಮ್ ಕತಿ ಕೇಳಿ ನೀವೇನ್ ಮಾಡವ್ರದ್ರಿ? ಚಾ ಕುಡೀರಿ. ಇನ್ನೊಂದ್ ವಿಷಯ ರೀ, ಸಿಗರೇಟ ಸೇದ್ಬ್ಯಾಡ್ರಿ.
ನಿಮ್ ನೋಡಿದ್ರ ಪಾಪ ಅನಸ್ತತ್ರಿ. ಸಣ್ಣಾಗಿರ್ತಾಗ ಅವ್ವ ಅಪ್ಪ ಇಬ್ರು ತಿರ್ಕೊಂಡ್ರ ಅಂತೇರಿ, ಅದಲ್ದ ನಿಮ್ ಅಣ್ಣಗ್ ಬೇರೆ ಕ್ಯಾನ್ಸರ್ ಐತಿ ಅಂತ ಹೇಳ್ತೀರಿ. ನನ್ಗ ಒಂಥರ ಬೇಜಾರಾಗತ್ತೈತಿ ನೋಡ್ರಿ. ನಿಮ್ಗೆ ಏನ್ರ ಸಹಾಯ ಬೇಕಾದ್ರೆ ನಾನು ಕೇಳ್ರಿ, ನಾ ಖಂಡಿತವಾಗಿ ನಿಮ್ಗೆ ಸಹಾಯ ಮಾಡ್ತೀನಿ.
ಹೋಗ್ಲಿ ಬಿಡ್ರಿ, ನೀವ್ಯಾಕ್ ಮನ್ಸಿಗ್ ಬೇಜಾರ್ ಮಾಡ್ಕೋತೀರಿ? ಅವ್ರವ್ರ ಹಣೆ ಬರಾರಿ. ಆಯ್ತ್ ತಗೋರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ಚಾ ಕುಡೀರಿ.
ಅಲ್ಲ, ಈ ಹುಡುಗಿ ನೋಡಾಕ ಎಷ್ಟು ಮುಗ್ಧತೆ ಅಂದಾಳ, ಒಳ್ಳೆ ನಡತೇನೂ ಐತಿ, ನೋಡಾಕು ಅಗದಿ ಚಂದನೂ ಅದಾಳ. ಈಕಿನ ನಮ್ಮ ಮನಿ ಸೊಸೆಯಾಗಿ ಬಂದ್ರೆ ಇನ್ನೂ ಚಂದ ಇರ್ತೈತಿ. ಆದ್ರೆ ನನ್ ಸಾಕಷ್ಟ ದುಡ್ಡ ರೊಕ್ಕ ರೂಪಾಯಿ ರಗಡೈತಿ. ಈಗಿನ ಕಾಲಮಾನದಾಗ ರೊಕ್ಕಕ್ಕೆ ಬೆಲೆ ಕೊಡುವಂತ ಹುಡುಗಿಯರ ಭಾಳ ಮಂದಿ ಇದಾರ. ಪಾಪಕ್ಕೆ ತನ್ನ ಅಣ್ಣಗ ಕ್ಯಾನ್ಸರ್ ಆಗೈತೆ ಅಂತೇಳಿ ಕಷ್ಟ ಐತೆ ಅಂತೇಳಿ ಈಕಿ ಕಷ್ಟಪಟ್ಟು ದುಡಿಯಾಕತ್ತಾಳ. ಹಾ, ಒಟ್ಟ ಅದು ಏನಾಕತ್ತಾಕತಿ. ಆಕಿ ಈಗಿಂದೀಗ ಹೋಗಿ ಆಕಿ ಮನಸ್ನಾಗ ನಾನು ಅದನ್ನ ಕೇಳ್ಕೊಂಡ್ ಕಿಶಿಂದ ಆಕಿನ ಒಟ್ಟ ಬಿಡಬಾರ್ದ. ಈಗಿನ ಕಾಲದಾಗ ಇಂಥ ಹುಡುಗಿಯರ್ ಸಿಗೋದ ಭಾಳ ಕಷ್ಟ ಐತಿ. ಆಕಿನ ಒಟ್ಟ ಹೂ ಅನಿಸಿ ಮದ್ವೆ ಆಗೇ ಬರ್ತಾನ. ಅಲ್ಲ, ನನಗರೆ ಮನಸ್ಸಿಗೆ ಐತಿ, ಆದ್ರ ಆಕಿಗೂ ನಾ ಮನಸ್ನಾಗ ಅದನ್ಲು ಫಸ್ಟ್ ಅದನ್ನ ತಿಳ್ಕೊಬೇಕ. ಆಕಿನ ನಾಳೆ ಮಾತಾಡ್ಸಿ ಕೇಳಿ ಬರ್ತಾನ, ಹ್ಞೂ ಅಂದ್ರ ಮದ್ವೆ ಆಗೇ ಬರ್ತಾನ. ಅವ್ವ ಅವ್ವ
ಹಾ, ಯಾರು? ಹೇ, ಎಷ್ಟು ಬೇಗ ಬಂದ್ಬಿಟ್ಟಿ? ಏ, ಎಲ್ಲೋ ಹೂ ಹಣ್ಣು ಕಾಯಿ ತಗೊಂಬ ಅಂತ ಹೇಳಿದ್ದೆ.
ಅದೆಲ್ಲ ಇರ್ಲಿವ, ನಾ ನಿಂತಕ ಒಂದ್ ಮುಖ್ಯ ವಿಷಯ ಮಾತಾಡ್ಬೇಕು.
ಬೇಡ, ಈಗ ವಿಷಯ ಮಾತಾಡ್ಕೋತ ನಿಂದ್ರದ್ರಾಗ ಹೊತ್ತಾಗತ್ತ. ಬಾ, ಅಲ್ಲೇ ದಾರಿ ಗುಂಟ ಮಾತಾಡ್ಕೊಂತ ಹೋಗೋನು, ನಡಿ ಬಾ.
ಅವ್ವ, ಅದರ ಅವಶ್ಯಕತೆ ಇಲ್ಲ.
ಏನ್ ಹೇಳು?
ನೀನು ನನಗ ಅವಾಗ್ಲೇ ಕೇಳತ್ತಿದ್ಲೆ ಯಾವ್ದಾರ ಹುಡುಗಿನ ಇಷ್ಟಪಟ್ಟಿ ಏನ್ ಹೇಳ ಅಂತೇಳಿ.
ಹೌದು.
ಅವ್ವ, ನಾ ಇದೇಗ ಒಂದ್ ಹುಡುಗಿ ನೋಡೀನಿ, ಮದುವೆ ಅಂತ ಆದ್ರ ಆಕಿನ.
ಏನ್ ಮಾತಾಡಕತ್ತೀಯೋ ನೀನು? ಹಾ, ಇಲ್ಲಿವರೆಗೂ ನಿನ್ನ ಮಾತು ಒಪ್ಪಿಕೊಂಡು ಅವ್ರಿಗೆ ಫೋನ್ ಮಾಡಿ ಹೇಳಿ ಒಪ್ಸಿದೀನಿ. ಈಗ ನಾವು ಹುಡುಗಿ ನೋಡಕ್ ಹೋಗ್ಲಿಲ್ಲ ಅಂದ್ರ ನನ್ನ ಮರ್ಯಾದೆ ಗತಿ ಏನು, ನನ್ನ ಪ್ರೆಸ್ಟೀಜ್ ಏನು ತಿಳಿತೈತಿಲ್ಲ? ಹೆಚ್ಚಿಗೇನು ಮಾತಾಡಂಗಿಲ್ಲ. ನಾನು ನೋಡಿದ ಹುಡುಗಿನೇ ಮದುವೆ ಆಗ್ಬೇಕು. ನಡಿ ಹೋಗೋಣ.
ನೋಡ್ವಾ, ಅದೆಲ್ಲ ಹಂಗೇನೋ ಗೊತ್ತಿಲ್ಲ, ನಮ್ಮ ಮದುವೆ ಅಂತ ಆದ್ರ ಆಕಿನ ಆಗವ. ಆಕಿ ನನಗ ಬಾಳ ಹಿಡ್ಸ್ಯಾಳ.
ಇಷ್ಟು ಆಕಿನ ಸಂಬಂಧ ಮನಸ್ಸಿನ ತುಂಬಾ ತುಂಬಿಕೊಂಡು ತಲೆಗೂ ಇಟ್ಕೊಂಡ್ ಬಂದಿಯಲ್ಲ, ಯಾರ ಹುಡುಗಿ ಅಂತಕಿ ಯಾರ ಆಕಿ?
ನೋಡ್ವಾ, ನೀವು ತಪ್ಪು ಕಾಣಲ್ಲ ಅಂದ್ರೆ ಹೇಳ್ತೇನೆ. ಅದ ಆ ಮುಲಿ ಮನೆ ಮಾದೇ ಇಲ್ಲ, ಅವನ್ ತಂಗಿ.
ಮೂಲೆ ಮನೆ ಮಾದೆ. ಏ, ಅವನ್ ತಂಗಿ ನೀ ಇಷ್ಟಪಟ್ಟಿಯ? ಕಂಡವ್ರ ಹೋಟ್ಲ ಕಸ ಮುಸ್ರಿ ಮಾಡೋ ಹುಡುಗಿ ನಿನ್ಗಿಷ್ಟ ಆದ್ಲ? ಆ ಪಾತ್ರೆಗತ್ತಿ.
ಅವ ದಗಡ ಮಾಡೋರ್ ಬಗ್ಗೆ ಹಂಗಾಗ ಹಗುರವಾಗಿ ಮಾತಾಡತ್ತದಿ. ಆಕಿ ನಿಯತ್ತಾಗಿ ದುಡ್ಡು ತಿನ್ನಕತ್ತಾಳ, ಭಿಕ್ಷೆ ಬೇಡ ಅಂತ ತಿನ್ನಕತ್ತಿಲ್ಲಲ್ಲ.
ಎಷ್ಟು ತಿಳ್ಕೊಂಡ್ಯಪ್ಪ, ಎಷ್ಟು ದೊಡ್ಡ ದೊಡ್ಡ ಮಾತಾಡಕತ್ತಿ. ಎಲ್ಲಾ ತಿಳ್ದಂಗಾಗಿದೆ, ನಿನಗ್ ತಿಳ್ದಂಗ ಮಾಡು.
ಅವ ಅವ ಅವ, ನಾ ಹೇಳೋ ಮಾತ ಒಂದ್ ಸ್ವಲ್ಪ ಕೇಳಿ ನಿಂದ್ರಿ ಅವ. ಅವ ಅವ, ನೀ ಹಿಂಗ್ಯಾಕ್ ಸಿಟಿ ಬರತ್ತದಿ ಹೇಳು, ನಾ ಹೇಳುದು ಒಂದ್ ಸ್ವಲ್ಪ ಕೇಳ.
ಏನು ಏನ್ ಕೇಳ್ಬೇಕು? ಅಲ್ಲೋ, ಅವ್ರು ಯಾರು ಅನ್ನೋ ಸ್ವಲ್ಪ ಪರಿಜ್ಞಾನ ಐತ ನಿನಗೆ? ಮುಂಜಾನಿದ್ರ ಸಂಜೆಗಿಲ್ಲ, ಸಂಜೆನಿದ್ರ ಮುಂಜಾನಿಗಿಲ್ಲ. ದಿನಕ್ಕೆ ಒಂದೊತ್ತು ತಿಂದು ರಾತ್ರಿ ಹೊತ್ನಾಗ ನೀರು ಕುಡಿದು ಉಪವಾಸ ಮಲಗೋ ಜನ ಇದು. ಹೋಗಿ ಹೋಗಿ ಅಂತ ಕಡು ಬಡವರು ಮದ್ವೆ ಆಗ್ತೀನಿ ಅಂತೀಯಲ್ಲೋ, ಬುದ್ಧಿಯಲ್ಲಿಟ್ಟಿದಿ. ಮುಂದ ಬದುಕೋ ದಾರಿ ಹುಡ್ಕೋ. ಏನೋ ಶ್ರೀಮಂತರ ಮನೆ ಮಗಳ ಕೈ ಹಿಡಿದ್ರ ಮುಂದೆ ನನ್ನ ಮಗ ಚಂದ ಇದ್ದಾನೋ ರಾಜ ಆದಂಗ ಆದಾನೋ ಅಂತ ಆಸೆ ಪಟ್ರ ಹೋಗಿ ಹೋಗಿ ಭಿಕ್ಷುಕರ ಜೋಡಿ ನೀನು ಭಿಕ್ಷಾ ಬೇಡ್ತೀನಿ ಅಂತೀಯಲ್ಲ, ನಿನ್ ಬುದ್ಧಿಗೆ ನಾ ಏನ್ ಹೇಳ್ಬೇಕು ನಂಗೆ ತಿಳಿಯವಲ್ದು.
ನೋಡವ, ಬಡತನ ಇದ್ರು ಅವ್ರ ಮನ್ಯಾಗ ಇರ್ತೈತಿ, ಶ್ರೀಮಂತಿಕೆ ಇದ್ರು ಅವ್ರ ಮನ್ಯಾಗ ಇರ್ತೈತಿ. ನಮಗ್ ಬೇಕಾಗಿರೋದು ಆ ಮನ್ಯಾನ ಹುಡುಗಿ.
ಹಾ, ನಿನಗಕಿ ತಲಿನೇ ಕೆಡಿಸ್ಯಾಳ, ಒಟ್ಟ ನಿನ್ನ ಮನಸ್ನ್ಯಾಗ ಅಕಿನ ಬೇಕು ಅನ್ನಂಗ್ ಮಾಡಿಟ್ಟಾಳ. ಇವೆಲ್ಲ ನನ್ಗ್ ಬೇಕಾಗಿಲ್ಲ. ನಾನೇನ್ ಹೇಳ್ತೀನಿ ಅದ ನಡಿಬೇಕು. ನನ್ನ ಮಾತು ಮೀರಿನೋ ಆ ಹುಡುಗಿ ಕೈ ಹಿಡ್ದಿ ನಾನ್ ಮನುಷ್ಯಳಾಗಿರೋದಿಲ್ಲ. ಯಾಕ ಆ ಹುಡುಗಿ ಕಂಡ್ರೆ ನನ್ಗ್ ಸ್ವಲ್ಪನೂ ಇಷ್ಟ ಇಲ್ಲ. ಆ ಹುಡುಗಿ ಮನೆಗ್ ಬಂದ್ರೆ ನಾನ್ ನಡ್ಸ್ಕೊಳ್ಳೋದು ಇಲ್ಲ. ನಾನ್ ಏನ್ ಹೇಳ್ತೀನಿ ನೀನ್ ಅದನ್ನ ಕೇಳ್ಬೇಕು. ಇದ್ರಕ್ಕಿಂತ ಒಂದ್ ಹೆಜ್ಜೆ ಮುಂದ್ ಹೋದಿ ಪರಿಣಾಮ ನೆಟ್ಟಿಗಿರೋದಿಲ್ಲ. ಹುಷಾರ್.
ನಮ್ಮವಾಗ ಶ್ರೀಮಂತಿಕೆ ಮದ ಏರೈತಿ, ಬರೀ 24 ತಾಸು ಬರೀ ರೊಕ್ಕ ರೊಕ್ಕ ಅಂತ ಬರ್ಕೋತಾಳ. ಆಕಿನ ಮಾತ್ ಕೇಳಿರ ನಾ ಖುಷಿಯಾಗಿರಕ್ ಆಗಲ್ಲ. ನಾ ಖುಷಿಯಾಗಿರ್ಬೇಕಂದ್ರ ನನ್ನ ಮನಸ್ಸಿನ ಮಾತ ನಾ ಕೇಳ್ಬೇಕ. ಅವ್ವ ಅವ್ವ.
ಹಾಪ ಬಂದೆ.